ಇನ್ನು ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಅಂತ ಪ್ರತಿಭಟನೆ ನಡೆಸಲಾಗಿದೆ. ತೀರ್ಥಹಳ್ಳಿಯಲ್ಲಿ ಜನಾಗ್ರಹ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಎಪಿಎಂಸಿಯಿಂದ ತಾಲೂಕು ಕಚೇರಿವರೆಗೂ ಬೃಹತ್ ರ್ಯಾಲಿ ನಡೆಸಲಾಗಿದೆ. ಈ ರ್ಯಾಲಿಯಲ್ಲಿ ಆರಗ ಜ್ಞಾನೇಂದ್ರ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಕೂಡ ಭಾಗಿಯಾಗಿದ್ರು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಅಂತ ಆಕ್ರೋಶ ಹೊರಹಾಕಿದ್ರು.
ಸುಜಾತ ಭಟ್ಟ ಮತ್ತೆ ಅನನ್ಯ ಭಟ್ ಅನ್ನುವಂಥ ಮಗಳೇ ಇರಲಿಲ್ಲ. ಒಟ್ಟು ಅದೊಂದು ಕಾಲ್ಪನಿಕ ಹೆಣ್ಣು. ಆದ್ರಿಂದ ಇವರೆಲ್ಲರೂ ಸೇರಿ ಏನ್ ನಾಟಕ ಆಡಿದ್ದಾರೆ, ಇದನ್ನ ಹೊರಗೆ ತರಬೇಕು. ನಿನ್ನೆ ಕೂಡ ವಿಧಾನಸಭೆಯಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಹೇಳಿದ್ದೇವೆ. ಸರ್ಕಾರ ಕೂಡ ಕಣ್ ತೆರೆಯುವಂತ ಕೆಲಸ ಮಾಡ್ತಾ ಇದೆ. ಸುಜಾತ ಭಟ್ಟ ಮತ್ತೆ ಅನನ್ಯ ಭಟ್ ಅನ್ನುವಂಥ ಮಗಳೇ ಇರಲಿಲ್ಲ. ಒಟ್ಟು ಅದೊಂದು ಕಾಲ್ಪನಿಕ ಹೆಣ್ಣು. ಆದ್ರಿಂದ ಇವರೆಲ್ಲರೂ ಸೇರಿ ಏನ್ ನಾಟಕ ಆಡಿದ್ದಾರೆ. ಇದನ್ನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.